ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ಇನ್ನೊಂದು ವಿಡಿಯೋ ಜೊತೆ ಇವತ್ತು ನಾವು ಹೋಗ್ತಾ ಇರೋದು ದೇವರಾಯನದುರ್ಗ. ಇವತ್ತು Republic Day 26th of January. So ಇವತ್ತು ರಜಾ, ನಾಳೆ ನಾಡೋದು 3 ದಿವಸ ರಜಾ ಇರುತ್ತೆ. ನನ್ನ ಮಗನಿಗೂ ಇವತ್ತು ರಜಾ ಇದೆ. ಸೊ ಇಬ್ಬರು ಒಂದು ರೈಡ್ಗೆ ಹೋಗ್ಬಿಟ್ಟು ಬರೋಣ. ತುಂಬ ದಿವಸಗಳು ತಿಂಗಳುಗಳಾಗೋಯ್ತು ರೈಡು ಹೋಗಿ. ಲಾಸ್ಟ್ ಟೈಮ್ ಹೋಗಿದ್ದು ಕೊಲ್ಲಿ ಹಿಲ್ಸ್ ಅನ್ಕೋ ಗಂಧದೋಡಿಗೆ ಬೈಕರ್ಸ್ ಕ್ಲಬ್ ಜೊತೆ. ಸೊ ಅದಾದಮೇಲೆ ಯಾವುದೂ ರೈಡ್ ಮಾಡೋಕ್ಕಾಗಲಿಲ್ಲ. ನರಸಿಂಹಸ್ವಾಮಿ ನಮ್ಮ ಮನೆ ದೇವರು. ತುಂಬ ಒಂದು 2 ವರ್ಷದ ಮೇಲಾಗೋಗಿತ್ತು ಹೋಗಿ ದೇವಸ್ಥಾನಕ್ಕೆ. ರಜಾ ಹೆಂಗೂ ಇತ್ತಲ್ಲ, ಮಗನಿಗೂ ರಜಾ ಇತ್ತು. ಸೊ ಹೋಗಿ ಬರೋಣ ಅಂತೇಳಿ ಈಗ ಬೆಳಗ್ಗೆ ಟೈಮು 8 ಗಂಟೆ, ನೈಸ್ ರೋಡ್ ವಯ ಹೋಗ್ತಾ ಇದ್ವಿ. ಕೆಂಗೇರಿಯಿಂದ ನೈಸ್ ರೋಡಿಂದ ತುಮಕೂರು ರೋಡ್ ಜಾಯ್ನ್ ಆಗಿ ಹಂಗೆ ಹೋಗ್ಬೋದು. 15 ರೂಪಾಯಿ ಟೋಲ್ ಬೈಕ್ಗಳಿಗೆ ತುಮಕೂರು ರೋಡ್ವರೆಗೂ. ನನಗನ್ನಿಸ್ದಂಗೆ ದೇವರಾಯನದುರ್ಗ ಎಲ್ಲ ಕಡೆ ಇವತ್ತು 3 ದಿವಸ ರಜಾ ಇರೋದ್ರಿಂದ, ಇವತ್ತು ರಿಪಬ್ಲಿಕ್ ಡೇ, ನಾಳೆ ನಾಡಿದ್ದು ರಜಾ ಇರೋದ್ರಿಂದ ತುಂಬ ರಶ್ ಇರುತ್ತೆ ಅಂತ ಅನ್ಕೋತೀನಿ. 8:30 9 o'clock ದೇವಸ್ಥಾನ ಓಪನ್ ಮಾಡೋದು. ನೋಡೋಣ, ಅಷ್ಟರಲ್ಲಿ ಹೋಗೋಣ. 8:04 ಇವಾಗ. ಕಂಟಿನ್ಯೂಸ್ ಹೋದರೆ 9, 9:15 ಅಷ್ಟರಲ್ಲಿ ರೀಚ್ ಆಗ್ತೀವಿ. ಸ್ಟ್ರೇಟ್ ಹೋದರೆ ಬೆಂಗಳೂರು ಕಡೆಗೆ ಡಿವಿಯೇಷನ್ ತಗೊಳ್ಳೋದು, ಹೈದ್ರಾಬಾದ್ ಕಡೆಗೆ. ಇಲ್ಲಿ ಲೆಫ್ಟಿಗೆ ಬಂದರೆ ತುಮಕೂರು ರೋಡು. ಏನು ಜಾಮು ಹಿಂಗಾಗೋಗಿದೆ.
Congratulation brother.
ರಜಾಗಳಿರೋದ್ರಿಂದ ಎಲ್ಲ ಹೊರಟ್ಬಿಟ್ಟಿರ್ತಾರೆ, ಅದೇ ಪ್ರಾಬ್ಲಮ್ಮು. ಅವನು ಹೋಗಂಗಿಲ್ಲ, ಇಲ್ಲಿ ನಾವು ಹೋಗಂಗಿಲ್ಲ ಅಂತ ಹಂಗೆ ತಂದು ನಿಲ್ಲಿಸ್ಕೊಂಡ. ಆಪೋಸಿಟ್ಗಳು ಬೇರೆ ಬರ್ತಾರೆ ಇಲ್ಲಿ. ಏನು ಹೇಳೋಣ ಹೇಳಿ, ಬೈಕ್ಗಳಿಗೆ ಜಾಗನೇ ಇಲ್ಲ ಇಲ್ಲಿ. ಓಕೆ ನೋಡಿ, ಇಷ್ಟೇ ಇಷ್ಟು ಜಾಗ ಬಿಟ್ಟು ಬೈಕ್ ಹೋಗ್ರಿ ಅಂತ ಆಪೋಸಿಟ್ ಬೇರೆ ಬರ್ತಾರೆ.
ಅದು ನನ್ನ ಇಷ್ಟ.
ಓಕೆ, ಅದೆಲ್ಲ ಇರಲಿ. ಸೊ ಇಲ್ಲಿ ಫ್ಲೈಓವರ್ ಎತ್ಕೊಬಿಟ್ರೆ ನಾವು ಸೀದಾ ತುಮಕೂರು ರೋಡ್ ಫ್ಲೈಓವರ್ ಮೇಲೆ ಹೋಗ್ಬಿಡ್ಬೋದು. ಬೈಕಿಗೆಲ್ಲ ಇಲ್ಲಿ ಟೋಲ್ ಇಲ್ಲ. ಟ್ರಾಫಿಕ್ ನೋಡ್ರಿ ಬೆಳಗ್ಗೆನೆ ಹೆಂಗಿದೆ ಯಪ್ಪ. ರಜಾ ಬಂತು ಅಂದರೆ ಬೆಂಗಳೂರು ಬಿಟ್ಟು ಈಚೆ ಹೋಗೋರು ಎಷ್ಟು ಜನ ಇದ್ದಾರೆ ನೋಡಿ.
ಇದೊಂದು ಜಂಕ್ಷನ್ ಇದೆ, ಇಲ್ಲಿ ಬಂದು ಎಲ್ಲ ಬಸ್ಗಳೆಲ್ಲ ಜನರನ್ನ ಹತ್ತಿಸ್ಕೊಳಕ್ ನಿಲ್ಸ್ಕೊಳುತ್ತೆ. ಇಲ್ಲ ಗುರು, ಅದಕ್ಕಿಂತ ಮುಂದೆನೂ ಜಾಮ್ ಇದೆ.
Come on, man.
Hanuman ದೇವಸ್ಥಾನ ಇಲ್ಲಿವರೆಗೂ ಜಾಮೆ. ಅಲ್ಲೊಂದು ಮಧ್ಯೆ ಒಂದು ಬಸ್ಸು ಕೆಟ್ಟು ನಿಂತಿತ್ತು, ಅದು ಅಲ್ಲಿ ಸಾಕಷ್ಟು ಜಾಮ್ ಇತ್ತು. ಒಂದೇ ಒಂದು ಬಸ್ಸು ಸೈಡಲ್ಲಿ ನಿಂತಿದ್ದಕ್ಕೆ. ಸ್ವಲ್ಪ ಮುಂದೆ ಬಂದ್ವಿ, ಇಲ್ಲಿ ತಿರ್ಗಾ ಜಾಮು. ಎಲ್ಲಿವರೆಗೂ ಇದೆಯೋ ಏನು ಕತೆನೋ ಗೊತ್ತಿಲ್ಲ. 8:30 ಇಲ್ಲೇ ಆಗೋಯ್ತು. ನಾನು ಆರಾಮಾಗಿ ಫ್ರೀ ಆಗಿರ್ತದೆ, 9, 9:15 ಅಷ್ಟರಲ್ಲಿ ಹೊಡೆದು ಬಿಡೋಣ ಅನ್ಕೊಂಡ್ರೆ 8:30 ಇಲ್ಲೇ ಆಗೋಯ್ತು. ಇಲ್ಲಿ ಅನ್ಕೋ ತಿರ್ಗಾ ಕಚ್ಕೊಂಡಿದೆ. ಒಂದಷ್ಟು ದೂರ ಕ್ಲಿಯರ್ ಇರುತ್ತೆ, ಒಂದಷ್ಟು ದೂರ ತಿರ್ಗಾ ಕಚ್ಕೊಳ್ಳುತ್ತೆ. ಏನು ಕರ್ಮನ. ಓ ಸೈಡ್ಗೆ ಇನ್ನೂ ಲೆಫ್ಟ್ಗೆ ಹೇಳ್ತಾನೆ ಕಳ್ಳನ ಮಗ, ಜಾಗ ಇದ್ರು. ರಿಪಬ್ಲಿಕ್ ಡೇ ರೈಡ್ ಹೋಗ್ತಾ ಇದಾರೆ ಬಾಯ್ಸು ಎಲ್ಲ, ಫ್ಲಾಗ್ ಎಲ್ಲ ಹಿಂದೆ ಬೈಕ್ ಎಲ್ಲ ಹಾಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಎಲ್ಲ ನೋಡಿ ಮಂಗಳೂರು ಕಡೆಗೆ ತಿರುಗ್ತಾ ಇದೆ ಗಾಡಿಗಳು, ಅದಕ್ಕೆ ಇಷ್ಟು ಜಾಮು. ಕುಣಿಗಲ್ ಬೈಪಾಸ್ ಹತ್ರಕ್ಕೆ ಬಂದಿದ್ದೀವಿ, ಇಲ್ಲಿಂದನೂ ಜಾಮ್ ಅಷ್ಟು ದೂರದವರೆಗೂ ಇದೆ. ತುಮಕೂರು ರೋಡ್ ಕಡೆಗೆ ಹೋಗೋಕ್ಕೆ ಫುಲ್ ಖಾಲಿ ಇದೆ ಇದು ಪಾಸ್ ಆದ್ಮೇಲೆ. ಎಲ್ಲ ಗಾಡಿಗಳು ಮಂಗಳೂರು ಕಡೆ ಹೊಡಿತಾ ಇದೆ. ರಜಾ ಅಂದ್ರೆ ಈ ರೇಂಜ್ಗ ಯಪ್ಪ. ಸ್ಟ್ರೈಟ್ ಹೋಗೋರು ಯಾರೂ ಇಲ್ಲ, ಅಲ್ಲಿ ಫುಲ್ ಖಾಲಿ ಇದೆ. ಇದೊಂದು ಪಾಸ್ ಮಾಡಿಬಿಟ್ರೆ ಆರಾಮಾಗಿ ಹೋಗ್ಬಿಡ್ಬೋದು. ನೋಡಿ ನೋಡಿ ಎಲ್ಲ ಗಾಡಿಗಳು ಹತ್ತು ಕಡೆನೆ, ಎಲ್ಲ ಮಂಗಳೂರು ಕಡೆ ಹೋಗ್ತಾ ನೋಡ. ಮಂಗಳೂರು ಕಡೆ ಎಲ್ಲ ಹಿಂಗ್ ಹೋಗ್ತಾ ಇರೋದು ನೋಡ್ರ. ನೋಡ್ರ ಎಷ್ಟು ಗಾಡಿಗಳು ಯಪ್ಪ. ಇವೆಲ್ಲ ಹೋಗಿ ಎಲ್ಲೆಲ್ಲಿ ತುಂಬ್ಕೊಂತಾರೋ ಅದು ಏನ್ ಕರ್ಮನೋ. ಹೋಗಿಪ್ಪ, ಆರಾಮಾಗಿ ಖಾಲಿ ಇದೆ.
ನೆಕ್ಸ್ಟ್ ದಾಬಸ್ಪೇಟೆ ಬೈಪಾಸ್, ಅಲ್ಲಿ ಹೈವೇಯಿಂದ, ನ್ಯಾಷನಲ್ ಹೈವೇಯಿಂದ ಸ್ಟೇಟ್ ಹೈವೇ ಜಾಯ್ನ್ ಆಗ್ತೀವಿ. ಓಕೆ, ದಾಬಸ್ಪೇಟೆ ಬಂದಿದ್ದೀವಿ. ಟೈಮ್ 9 ಗಂಟೆ ಇವಾಗ. 42 ಕಿಲೋಮೀಟರ್ಸ್ ಬಂದಿದ್ದೀವಿ. ಇಲ್ಲಿ ಡಿವಿಯೇಷನ್ ತಗೋಬೇಕು ದಾಬಸ್ಪೇಟೆಯಿಂದ ಲಕ್ಷ್ಮೀ ದೇವಸ್ಥಾನಕ್ಕೆ, ಗೊರವನಹಳ್ಳಿ ಕೊರಟಗೆರೆ ಹೋಗೋ ರೂಟು. ಇಲ್ಲಿಂದ state highway, single line highway. Road ಚೆನ್ನಾಗಿದೆ, ತಾರ್ಗಳೆಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನದವರೆಗೂ ರೋಡ್ ಚೆನ್ನಾಗಿದೆ. ಹಿಂಗೆ ಲೆಫ್ಟ್ಗೆ ಹೋದ್ರೆ ಶಿವಗಂಗೆ ಬೆಟ್ಟ. ಹಿಂದೆ ಕಾಮತ್ ಹೋಟ್ಲ ಒಳ್ಳೆ ಇರುವೆಗಳು ಎತ್ಕೊಟ್ಟಂಗೆ ಪಿತ್ಕೊಡ್ತಾ ಇದ್ದಾರೆ ಜನ ಹೋಟ್ಲಲ್ಲಿ. ಸೊ ರಶ್ ಅಂತೂ ಇರುತ್ತೆ. ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆರಾಮಾಗಿ ಬರೋಣ. ಸೊ ಇಲ್ಲಿಗೆ ಸ್ಟೇಟ್ ಹೈವೇ ಎಂಟ್ರ್ ಆದ್ವಿ, ಸಿಂಗಲ್ ರೋಡು, ದಾಬಸ್ಪೇಟೆ. ದೇವರಾಯನದುರ್ಗ ಇನ್ನು 10 ಕಿಲೋಮೀಟ್ರು, ಊರ್ಗೆರೆ 3 ಕಿಲೋಮೀಟ್ರು ಇದೆ ದೇವರಾಯನದುರ್ಗದ ಹೆಬ್ಬಾಗಿಲು.
ಒಲವ ಮೊದಲ ಜಳಕ ಅದ ನೆನೆದರೆ ಪುಳಕ, ದಿನವಿಡೀ ಕಾದು ಕುಳಿತೆ ಎದುರಿಗೆ ಬಂದಳಾಕೆ, ಪರಿಚಯ ಆದ ಮೇಲೆ ಹೆಸರ ಹಿಡಿದು ಕರೆದೆ ರಾಧೆ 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 ರಾಧೆ. ಅವಳೋತ ಜಾಗವೆಲ್ಲ ಚಿಗುರಿ ಮೆಲ್ಲ ಮೆಲ್ಲ, ಕೋಗಿಲೆ ಗಾನವೆಲ್ಲ ಚಿಮ್ಮುತ್ತಿದೆ ಮೆಲ್ಲ. ಅವಳೋತ ಜಾಗವೆಲ್ಲ ಚಿಗುರಿ ಮೆಲ್ಲ ಮೆಲ್ಲ, ಕೋಗಿಲೆ ಗಾನವೆಲ್ಲ ಚಿಮ್ಮುತ್ತಿದೆ.
ಹಿಂಗೋದ್ರೆ ನಾಮದ ಚಿಲಿಮೆಗೆ ಹೋಗ್ತೀವಿ. ಅಲ್ಲಿ ಶ್ರೀರಾಮ ಸೀತೆ ಮತ್ತೆ ನೀರು ಬೇಕು ಅಂದಾಗ ಅದು ಬಿಲ್ ಹೊಡೆದು ನೀರು ನೆಲದಿಂದ ಬಂಡೆಯಿಂದ ನೀರು ಬರೋಂಗೆ ಮಾಡಿದ್ರು, ವಿಭೂತಿಯನ್ನು ಇಟ್ಕೊಳ್ಳೋದಕ್ಕೆ. ಸೊ ಆ ಜಾಗ ಅಲ್ಲೇ ಇರೋದು ನಾಮದ ಚಿಲುಮೆ. 15 ಅನ್ಸುತ್ತೆ, 20 ಏನೋ ಬೈಕ್ಗಳಿಗೆ ಎಷ್ಟು ತಗೋತಾರೆ.
ಸೊ ಯೋಗ ನರಸಿಂಹ, ಭೋಗ ನರಸಿಂಹ ಅಂತ. ಮೇಲೆ ಹೋದ್ರೆ ಯೋಗ ನರಸಿಂಹ, ಇಲ್ಲಿ ಕೆಳಗೆ ಭೋಗ ನರಸಿಂಹ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಮೇಲೆ ಹೋಗೋಣ. ಏನು ರಶ್ ಇಲ್ಲ, ಕಾರ್ಗಳು ಒಂದು ಸ್ವಲ್ಪ ಇಲ್ಲಿದೆ, ಅಲ್ಲಿ ನೋಡೋಣ ಬನ್ನಿ ಹೆಂಗಿದೆ ಅಂತ. ಓ, ರಶ್ ಇಲ್ಲ ಸದ್ಯ. ಓ, ಭೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಆಯಿತು. ಈಗ ಅಲ್ಲಿ ಬೆಟ್ಟದ ಮೇಲೆ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ಟೈಮು. ಆಲ್ಮೋಸ್ಟ್ 10 ಗಂಟೆ. ಯೋಗ ನರಸಿಂಹಸ್ವಾಮಿ, ಭೋಗ ನರಸಿಂಹಸ್ವಾಮಿ ದೇವಸ್ಥಾನದ್ದು ದರ್ಶನ ಮುಗಿಸ್ಕೊಂಡು ಈಗ ಬೆಟ್ಟದ ಮೇಲೆ ಯೋಗ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಬಸ್ಸು ಹೋಗ್ಬೋದು ನೋಡಿ. ಇದು ಕಾಲ್ನಡಿಗೆ ನಡ್ಕೊಂಡು ಹೋಗೋದಾದ್ರೆ ಬೆಟ್ಟಕ್ಕೆ ಈ ಸ್ಟೆಪ್ಸಲ್ಲಿ ಹೋಗ್ಬೇಕು. ನೋಡಿ, ಸ್ಟೆಪ್ಸ್ ಹತ್ಕೊಂಡು ಬಂದವರು ಇಲ್ಲಿಗೆ ಬರ್ತಾರೆ. ಆಮೇಲೆ ತಿರ್ಗಾ ಇಲ್ಲಿಂದ ಹಿಂಗೆ ಕಂಟಿನ್ಯೂ ಮಾಡೋದು. ಹಾಗೆ ಇಲ್ಲಿ ಎಕ್ಸಿಟ್ ಆಗುತ್ತೆ. ತಿರ್ಗಾ ಇಲ್ಲಿಗೆ ಬಂದು ಇನ್ನು ಮುಂದಕ್ಕೆ ಇನ್ನೊಂದು ಸ್ಟೆಪ್ ಸಿಗ್ಬೋದು. ಇಲ್ಲ ಇಲ್ಲಿ ಆಲ್ಮೋಸ್ಟ್ ರೀಚ್ ಆದ್ವಿ ಅನ್ಸುತ್ತೆ. ವ್ಯೂ ನೋಡಿ ಹೋಗ್ತಾ ಹೋಗ್ತಾ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಕೋತಿಗಳ ಕಾಟ ಜಾಸ್ತಿ ಇದೆ. ನಾವು ಪೂಜೆ ಸಾಮಾನು ತಗೊಂಡ್ವಿ, ಕೋತಿ ಬಂದು ಬಾಳೆಹಣ್ಣು ಕಿತ್ಕೊಂಡು ಹೊರಟೋಯ್ತು. ನೋಡಿ ಅಲ್ಲಿ ದೇವಸ್ಥಾನ. ನಮ್ಮ ಅದೃಷ್ಟಕ್ಕೆ ಜನ ಜಾಸ್ತಿ ಇಲ್ಲ. ನಾನು ರಶ್ ಇರುತ್ತೆ ಅಂದ್ಕೊಂಡೆ. ಆ ಕುಣಗಲ್ ರೂಟುಗೆ ಡೈವರ್ಷನ್ ನೋಡ್ಬಿಟ್ಟು ಫುಲ್ ಜನ ಬಂದಿರ್ತಾರೆ ಅಂದ್ಕೊಂಡೆ, ಬಟ್ ಏನಂತ ಜನ ಇಲ್ಲ. ಮೇಲ್ ಸ್ವಲ್ಪ ಗಾಡಿಗಳಿದೆ ಸುಮಾರಾಗಿ.
ಕಾರ್ಗಳೆಲ್ಲ ಕೆಳಗಡೆನೆ ಬಿಟ್ಟು ಬಂದರೆ ಒಳ್ಳೆಯದು, ಮೇಲೆ ತಂದರೆ ತಿರುಗಿಸ್ಕೊಳಕ್ಕಾಗಲ್ಲ. ಬೈಕ್ಗಳೆಲ್ಲ ಆರಾಮಾಗಿ ಹಿಂಗೆ ನಿಲ್ಲಿಸಿದ್ದಾರೆ, ಮಧ್ಯ ಎರಡು ಕಾರ್ ನಿಂತಿದೆ. ಆದ್ದರಿಂದ ಯಾರಾದರೂ ನಿಲ್ಲಿಸಿದ್ರೆ ಅಷ್ಟೇ, ಕಾರ್ ತೆಗಿಯೋಕ್ಕಾಗಲ್ಲ. ನೋಡಿ ನೋಡಿ ಇಲ್ಲಿ ಬಂದು ಇಲ್ಲಿಂದ ತಿರ್ಗಾ ರಿವರ್ಸ್ ತೊಗೊಳೋದು ಎಲ್ಲ ಹಿಂಸೆ. ಸೊ ಅಲ್ಲೇ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಬಂದ್ಬಿಟ್ರೆ ಒಳ್ಳೆಯದು. ಈಗ ಸಮಯ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ. ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನೋಡ, ಅಲ್ಲಿ ದೇವಸ್ಥಾನ, ಅದು ಭೋಗ ನರಸಿಂಹ, ಇಲ್ಲಿ ಯೋಗ ನರಸಿಂಹ.
ನಾವು ಬರೋದನ್ನ ಸರೋಗಲ್ಲ ಅಂತ ಅವ್ರಿಗೆ.
ಇಲ್ಲೆಲ್ಲ ಏನಾದರೂ ತಿನ್ನೋದಿದ್ರೆ ರಿಫ್ರೆಶ್ಮೆಂಟ್ಸ್ಗೆ ಕೆಳಗೂ ಇದೆ ಪಾರ್ಕಿಂಗ್ ಹತ್ರ, ಆಮೇಲೆ ಹಂಗೆ ಮಧ್ಯಾಹ್ನವೂ ಇದೆ. ಕೂತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಮುಂಚೆ ಇರಲಿಲ್ಲ. ಆರಾಮಾಗಿ ವಯಸ್ಸಾದವರು, ಚಿಕ್ಕ ಮಕ್ಕಳು ಎಲ್ಲ ಬರ್ಬೋದು, ಏನು ಅಷ್ಟೊಂದು ಕಷ್ಟ ಇಲ್ಲ. ಮೆಟ್ಲೆಲ್ಲ ನೀಟಾಗಿ ಹಾಕಿಟ್ಟಿದ್ದಾರೆ. ಸ್ವಲ್ಪ ಸ್ಟೆಪ್ಸ್, 200 ಸ್ಟೆಪ್ಸು ಇಲ್ಲ ಅಲ್ಲ. ಅಂದರೆ ಇಲ್ಲೇ ದೇವಸ್ಥಾನ, ಚಪ್ಪಲಿ ಎಲ್ಲ ಬಿಡೋಕ್ಕೆ ಆರಾಮಾಗಿ ಜಾಗ ಇದೆ, ನೋ ಪ್ರಾಬ್ಲಮ್. ಮೇಲವರೆಗೂ ಚಪ್ಪಲಿ ಹಾಕ್ಕೊಂಬರ್ಬೋದು. ನೋಡಿ, ಇದೇ ದೇವಸ್ಥಾನ. ಬಾ,
ನಾಮ ಇಸ್ಕೊಂಡೋಗಿ ದೇವಸ್ಥಾನಕ್ಕೆ ನಾಮ ಇಸ್ಕೊಂಡೋಗಿ ಫೋಟೋ ಇಸ್ಕೊಳ್ಳಿ.
ದೇವಸ್ಥಾನ ನೋಡೋಕೆ ವಿಡಿಯೋಗ್ರಫಿ ಅಲ್ಲೋಡಿಲ್ಲ, ಸೊ ಇಲ್ಲಿಗೆ ಆಫ್ ಮಾಡ್ತೀನಿ. ಇಲ್ಲಿ ಒಂದು ಕಲ್ಯಾಣಿ, ಇಲ್ಲಿ ಆಂಜನೇಯನ ದೇವಸ್ಥಾನ ಏನೋ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ. ಕೋತಿಗಳು ಮಾತ್ರ ಸಿಕ್ಕಾಪಟ್ಟೆ ಇದೆ. ಬಾಳೆಹಣ್ಣು ತೆಂಗಿನಕಾಯಿ ಕಾಣಿಸಿದ್ರೆ ಸಾಕು ಎಳ್ಕೊತವೆ. ಒಂದು 100 ಸ್ಟೆಪ್ಸ್ ಅಷ್ಟೇ. ನಾನು ಸ್ಟಾರ್ಟಿಂಗು ತುಂಬ ಸತಿ ಬಂದಿದ್ದೀನಿ, ಆದರೆ ಮರ್ತೋಗಿದ್ದೆ. ಒಂದು 200 ಸ್ಟೆಪ್ಸ್ ಅಂದ್ಕೊಂಡಿದ್ದೆ, ಬಟ್ ಒಂದು ಇಲ್ಲಿ ಬರೀ ಒಂದು 100 ಸ್ಟೆಪ್ಸ್ ಇದೆ ಅಷ್ಟೇ, ಆರಾಮಾಗಿ ಹತ್ಬೋದು.
ಮೇಲೆ ದೇವ್ರದ್ದು ನರಸಿಂಹಸ್ವಾಮಿ ದರ್ಶನನೂ ಆಯಿತು. ಈಗ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಇನ್ನೂ ತಿಂಡಿ ತಿಂದಿಲ್ಲ ನಾವು. ಓ, ಆಗಲೇ 11:15 ಅಲ್ಲಪ್ಪ. ಓಕೆ, ಸೊ ಒಂದು ಚುರ್ಮುರಿ ತಿಂದ್ವಿ, ಒಂದೊಂದು ಮಜ್ಜಿಗೆ ಕುಡ್ಕೊಂಡ್ವಿ. ದಾಬಸ್ಪೇಟೆಯಿಂದ ಒಂದು ಸ್ವಲ್ಪ ದೂರ ಬಂದ್ರೇ ಇಲ್ಲಿ ಉಡುಪಿ ಗ್ರ್ಯಾಂಡ್ ಅಂತ ಹೋಟ್ಲಿದೆ. ಪರವಾಗಿಲ್ಲ, ಇಲ್ಲಿ ಸ್ವಲ್ಪ ತಿಂಡಿ ಚೆನ್ನಾಗಿರುತ್ತೆ. ಅದಕ್ಕೆ ಮುಂಚೆ ಎಲ್ಲೂ ಚಿಕ್ಕ ಪುಟ್ಟ ಹೋಟ್ಲಲ್ಲಿ ನಿಲ್ಸೋಕೆ ಹೋಗ್ಬೇಡಿ, ಅಷ್ಟೊಂದೇನು ಚೆನ್ನಾಗಿರಲ್ಲ. ಸೊ ಇಲ್ಲಿ ತಿಂಡಿ ತಿನ್ಕೊಂಡು ತಿಂಡಿನ ಏನು ತಿನ್ನೋದು ನೋಡೋಣ. ಆಗಲೇ ಟೈಮು ಈಗ 11:51. ಈ ಗ್ರ್ಯಾಂಡ್ ಹೋಟೆಲಲ್ಲಿ ತಿಂಡಿ ತಿನ್ಕೊಂಡ್ವಿ. ಇಬ್ಬರು ಒಂದೊಂದು ದೋಸೆ ತೊಗೊಂಡ್ವಿ. ಇವನು ನಾರ್ಮಲ್ ಮಸಾಲೆ ದೋಸೆ ತೊಗೊಂಡ. ನನಗೆ ಅವ್ರೇನೋ ಸ್ಪೆಷಲ್ ಅಂದ್ಬಿಟ್ಟು, ಏನು ದೋಸೆ ಅದು?
Open dosa.
Open dosa ಅಂದ್ಬಿಟ್ಟು ನಾರ್ಮಲ್ಲು ಮಸಾಲೆ ದೋಸೆ ಮುಚ್ಚಿರ್ತಾರೆ, ಇದನ್ನು ಓಪನ್ ಬಿಟ್ಬಿಟ್ಟು ಅದ್ರ ಮೇಲೆ ಚಟ್ನಿ ಪುಡಿ, ಆಲೂಗಡ್ಡೆ ಪಲ್ಯ ಇಟ್ಬಿಟ್ಟು ಆಲೂಗಡ್ಡೆ ಪಲ್ಯದ ಮೇಲೆ ಒಂದಿಷ್ಟು ಏನದು ಬಟರು ಅಲ್ವಾ? ಏಯ್ ಅಲ್ಲೇನಾ? ಹಾಂ, ನಾರ್ಮಲ್ ದೋಸೆ ಎಷ್ಟು ರೇಟು?
90.
ಇದು ಓಪನ್ ದೋಸೆ ಸ್ಪೆಷಲ್ಲು 120.
120.
30 ರೂಪಾಯಿ ಎಕ್ಸ್ಟ್ರಾ ಹಾಕ್ಬಿಟ್ಟು ಏನು ಸ್ಪೆಷಲ್ ಇರಲಿಲ್ಲ, ಅದು ಚಟ್ನಿ ಪುಡಿ ಮಾತ್ರ ಉದುರಿಸಿದ್ರು ಅಷ್ಟೇ ಅದ್ರ ಮೇಲೆ. ಹಿಂಗೆ ಹಿಂಗೆ 330 ರೂಪಾಯಿ. ಏನೋ ಒಂದು ವಡೆ, ಒಂದು ಅದೇನೋ ಸ್ಪೆಷಲ್ ದೋಸೆ, ನಾರ್ಮಲ್ ಮಸಾಲೆ ದೋಸೆ, ಕಾಫಿ, ಒಂದು ನೀರು ಬಾಟ್ಲು. ಇಷ್ಟಕ್ಕೆ 130 ರೂಪಾಯಿ ಆಯಿತು. ಅಲ್ಲ, 130 ಅಂತೆ, 330. ಸೊ ಅಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇನಿಲ್ಲ, ಹೈವೇ ವಾಪಸ್ಸು ತಿರ್ಗಾ ವಾಪಸ್ ಬಂದಿದ್ದು ರೂಟು.